ಮೈಸೂರಲ್ಲಿ. ಸೊ ಇವತ್ತು ನಮ್ಮ Tumakuru ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ನಾವು ಮಾಡಿದ್ದೀವಿ. ಜಸ್ಟ್ ಈಗ ಎಲ್ಲ ಡಾಕ್ಟರ್ಸ್ ಹೇಳ್ತಾ ಇದ್ರು, because of the various lifestyle changes ಮತ್ತು ಪಾನ್ ಯೂಸ್ ಮಾಡೋದ್ರಿಂದ ಮೌತ್ ಕ್ಯಾನ್ಸರ್ ಮತ್ತು breast cancer, especially for women, ಮತ್ತು ಕೋಲನ್ ಕ್ಯಾನ್ಸರು ಹೆಚ್ಚಾಗಿದೆ. ಮತ್ತು ಅರ್ಬನ್ ರೀಜನ್ಸಲ್ಲಿ 22% ಪಾಪ್ಯುಲೇಷನ್ಗೆ ಈಗ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಸೊ ಹಂಗಾಗಿ ಇದನ್ನು ಏನು ಪರಿಗಣಿಸಿ ನಮ್ಮ ಸ್ಟೇಟ್ ಗವರ್ಮೆಂಟ್ ಅವರು ಈ ಒಂದು ಸ್ಕೀಮನ್ನು ತಂದಿದ್ದಾರೆ, that is day care chemotherapy center. ಯಾಕಂತ ಹೇಳಿದ್ರೆ, ಈಗ ಒಬ್ಬರಿಗೆ ಕ್ಯಾನ್ಸರ್ ಬಂದ ಕೂಡಲೇ ಅವ್ರ either radiation or chemotherapy or ಅವರು ಆಪರೇಷನ್, ಈ ಇಷ್ಟು ಒಂದು ಏನು ಪ್ರಾಸೆಸ್ ಇದೆ. ಅವರು ಬ್ಯಾಂಗ್ಳೂರ್ ಹೋಗಬೇಕು, ಕಿದ್ವಾಯಿಗೆ ಹೋಗಬೇಕು, ಇಲ್ಲಾಂದ್ರೆ ಧಾರವಾಡ, ಹುಬ್ಳಿ ಹೋಗಬೇಕು. ಇದಕ್ಕೆ ಅವರಿಗೆ ಎಷ್ಟು ಖರ್ಚಾಗುತ್ತೆ ಮತ್ತು ಒಂದು ಟೈಮ್ ಅವರು ಸ್ಪೆಂಡ್ ಮಾಡಬೇಕು. ತುಮಕೂರಿಂದ ಬ್ಯಾಂಗ್ಳೂರಿಗೆ ಹೋಗಿ ಬರೋದು ಮತ್ತು ಅಲ್ಲಿ ಸ್ಟೇ ಮಾಡೋದು, ಅದೆಲ್ಲ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈಗ ಡಿಸ್ಟ್ರಿಕ್ಟ್ ಲೆವೆಲಲ್ಲಿನೇ ಜಿಲ್ಲಾ ಆಸ್ಪತ್ರೆಯಲ್ಲಿ ನಿಮಗೆ ಏನಾದರೂ ಈ ಥರ ಒಂದು ಕ್ಯಾನ್ಸರ್ ಐಡೆಂಟಿಫೈ ಆದರೆ ಇಲ್ಲಿನೇ ಬಂದು ಡೇ ಕೇರ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಆಪ್ಷನ್ ಇದೆ ಒಂದು. ಎರಡನೆಯದು, ನಮ್ಮ Tumakuru ಜಿಲ್ಲೆಯಲ್ಲಿ ಶ್ರೀ ಸಿದ್ಧಾರ್ಥ ಸಂಸ್ಥೆ ಅವ್ರ ಜೊತೆ ಒಂದು MOU ಆಗಿದೆ. ಸೊ ಅಲ್ಲಿ ಕೂಡ ಅಲ್ಲಿ ಒಬ್ಬ ಆನ್ಕಾಲಜಿಸ್ಟ್ ಇರ್ತಾರೆ. ಆನ್ಕಾಲಜಿಸ್ಟ್ ಅಂದರೆ is a specialist for cancer related diseases. ಆ ಡಾಕ್ಟರ್ ಬಂದು ನಿಮಗೆ ಬೇಸಿಕ್ ಡಯಾಗ್ನೋಸಿಸ್ ಮಾಡಿ, ನಿಮಗೆ ರೇಡಿಯೇಷನ್ ಮಾಡಬೇಕಾ, ಕೀಮೋಥೆರಪಿ ಮಾಡಬೇಕಾ ಅಥವಾ ಆಪರೇಷನ್ ಮಾಡಬೇಕಾ, ಯಾವ ಸ್ಟೇಜಲ್ಲಿ ಇದೆ, ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅವರು ಪ್ರತಿ ಒಂದು ಕೇಸನ್ನು ಸ್ಟಡಿ ಮಾಡಿ ಅವ್ರು ಡೈರೆಕ್ಷನ್ಸ್ ಕೊಡ್ತಾರೆ. ತದನಂತರ ಈಗ ನಿಮಗೆ ರೇಡಿಯೇಷನ್ ಇರ್ಬೋದು, ಥೆರಪಿ ಇರ್ಬೋದು, ಎಷ್ಟೊಂದು ಸಿಟ್ಟಿಂಗ್ಸ್ ತೆಗೋಬೇಕು, ಅದನ್ನು ತಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಂದು ತೆಗೋಬಹುದು. So it is like a MOU between the private institution as well as the government institution. So ಇದು ಸಾರ್ವಜನಿಕರಿಗೆ, ಯಾರಿಗೆಲ್ಲ ಒಂದು ಟ್ರಾವೆಲ್ ಮಾಡಿ ಕಿದ್ವಾಯಿಗೆ ಹೋಗೋಕ್ಕಾಗೋದಿಲ್ಲ, ಬೇರೆ ಖಾಸಗಿ ಸಂಸ್ಥೆಗಳಿಗೆ ಹೋಗೋಕ್ಕಾಗೋದಿಲ್ಲ, ಅವ್ರಿಗೆಲ್ಲ ಇದರಿಂದ ಅನುಕೂಲ ಆಗುತ್ತದೆ. ಮತ್ತೆ ಇದರದ್ದು ಖರ್ಚು, the medicine ಖರ್ಚು ಬಂದು ನಾವು ABRK ಇಂದ ಉಚಿತವಾಗಿ ಜಿಲ್ಲಾ ಆಸ್ಪತ್ರೆಯಿಂದ ಕ್ಲೇಮ್ ಮಾಡ್ತಾರೆ. ಸೊ ಹಂಗಾಗಿ the medicine is free, treatment is free. ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಮಾಡ್ತೀವಿ ಇನ್ ಟೈಅಪ್ ವಿತ್ ಸಿದ್ಧಾರ್ಥ ಸಂಸ್ಥೆ ಇಲ್ಲಿ Tumakuru ಲ್ಲಿ. ಇದೇ ರೀತಿಯಲ್ಲಿ 16 ಜಿಲ್ಲೆಗಳಲ್ಲಿ ಕೂಡ ಮಾಡ್ತಿದ್ದಾರೆ, which will basically save time and cost for the general public. But ಇದರಿಂದ ನಾವು ಸಾರ್ವಜನಿಕರು we should be aware. ಈ ತರ ನಾವು ಏನೋ ಓರಲ್ ಹ್ಯಾಬಿಟ್ಸ್ ಏನಿದೆ ಅದನ್ನು, ಪಾನು ಇದೆಲ್ಲ ನಾವು ಅವಾಯ್ಡ್ ಮಾಡಬೇಕು, because we see increase in this cancers. ಆಮೇಲೆ ನಾವು ಕೂಡ ಎಲ್ಲಿ ಎಲ್ಲಿ ನಮಗೆ ಹೆಲ್ತ್ ಕ್ಯಾಂಪ್ಸ್ ನಡೀತಾ ಇದೆ, ಚೆಕ್ ಮಾಡಬೇಕು. ಏನಾದರೂ ಒಂದು ಹೆಚ್ಚು ಕಡಿಮೆ ಇದ್ರೆ, ಈವನ್ ಎಸ್ಪೆಷಲಿ ಫಾರ್ ಮಹಿಳೆಯರಿಗೆ ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ವಲ್ಪ ಏನೋ ಇನ್ಕ್ರೀಸ್ ಆಗ್ತಾ ಇದೆ. ಮತ್ತೆ ಲೈಫ್ ಸ್ಟೈಲ್ ಚೇಂಜಸ್ ಅನ್ನು ನಾವು ಗಮನ ಹರಿಸಬೇಕು ಅಂತ ಹೇಳಿ ನಾವು ಕೂಡ ಸ್ವಲ್ಪ ಎಲ್ಲ ಎಚ್ಚರಿಕೆಯಿಂದ ಇರಬೇಕು. ಸೊ ಇವತ್ತು ನಾವೇನು ಉದ್ಘಾಟನೆ ಮಾಡಿದ್ದೀವಿ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ, ಇಲ್ಲಿ 10 ಬೆಡ್ಸ್ ಇದೆ. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಸೊ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತದೆ. ನಮ್ಮ DHO, DS ಅವರು ಮತ್ತೆ ಸಿದ್ಧಾರ್ಥ ಸಂಸ್ಥೆಯಿಂದ ಕೂಡ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಮೇಡಮ್, ಇಲ್ಲಿ
ಮುಂದಿನ ದಿನಗಳಲ್ಲಿ ಏನಾದ್ರು ಜಾಸ್ತಿ ಮಾಡುವಂಥದ್ದು ಏನಾದ್ರು ಇದೆಯಾ?
ಸೊ ಇದರಲ್ಲಿ ನಮ್ಗೆ ಇವತ್ತು
ಹಾಸ್ಪಿಟಲ್ ಆಗ್ತಾ ಇದ್ರು ಕಿದ್ವಾಯಿ ಹಾಸ್ಪಿಟಲ್ 100.
ಇಲ್ಲಿ ಹಾಸ್ಪಿಟ್ಲ್ ಆಗ್ತಾ ಇದೆ, 100 ಬೆಡ್ ಆಗ್ತಾ ಇದೆ.
ಸೊ ಅದು ಫ್ಯೂಚರ್ ಅಲ್ಲಿ ಆಗುತ್ತೆ. ಬಟ್ ಇಲ್ಲಿ ನಮ್ಗೆ ಏನು ನಾನು ಹೇಳಿದೆ ಅಲ್ಲ, ಈ ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಅಲ್ಲಿ ಈಗ ಸಿದ್ಧಾರ್ಥದಲ್ಲಿ ಅವರು ರೆಫರ್ ಯಾವ ಟೈಪ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇಲ್ಲಿ ನಾವು ನೋಡ್ಕೊಳ್ತೀವಿ. ಇಲ್ಲಿ ಸುಮಾರು ನಮ್ಗೆ 200 ಬೆಡ್ಸ್ ಇದೆ. ಮತ್ತೆ ಪ್ರೋಟೋಕಾಲ್ ಏನಿದೆ ಅದನ್ನು ಕೊಟ್ರೆ we will do the treatment. So ಈ ಬೆಡ್ಸ್ ಇದು ಏನೂ ಕೊರತೆ ಇಲ್ಲ.
ಈಗ ಸದ್ಯಕ್ಕೆ 10 ಬೆಡ್ ಮಾಡಿದ್ದೀರಾ. ಇಲ್ಲಿ ಪ್ರತ್ಯೇಕ ಜೆಂಟ್ಸ್ ಮತ್ತೆ ಲೇಡೀಸ್, ವುಮೆನ್ ಅಂಡ್ ಜೆಂಟ್ಸ್ ಅಂತ ಮಾಡಿಲ್ಲ.
ಸ್ಕ್ರೀನ್ ಇದೆ,
ಇದೊಂದು ಮಾಡಿದ್ರೆ ಅನುಕೂಲ ಆಗ್ತತೆ ಅನ್ನೋ.
We will take into consideration and
screen ಇದೆ ಮಾಡ್ಬೋದು.
Okay, thank you.
ಎಲ್ಲ ಈಗ ಇದು ಇದೆಯಾ?
ವರ್ಚುವಲ್ ಆಗಿ ಇನಾಗ್ರೇಷನ್ ಸ್ಟೇಟ್ ಲೆವೆಲ್ ಅಲ್ಲಿ ಆಗ್ತಿದೆ.
ಇದೆಯಾ?
5 ICU beds.
ಎಲ್ಲಿ ಮಾಡ್ತಾ ಇದ್ರಪ್ಪ ತಾವು ಕೀಮೋಥೆರಪಿ ಹಿಂದೆ?
ಮೊದಲು ಎಲ್ಲ ಹಾಕಿಸ್ಕೊಂಡಿದ್ದಪ್ಪ ಇಂಜೆಕ್ಷನ್.
ಏನ್ cancer?
Yes, colorectal cancer.
CA colon, intestine, ಕರಳು ಇರ್ತದೆ intestine.
Colorectal. Rectum.
ಇದು ಎಷ್ಟನೇ ಸತಿಪ ಔಷಧಿ ಹಾಕೋದು? ಐದನೇ ಸತಿ. ಸುಸ್ತಾಗುತ್ತಾ?
No, they have that weakness third day. Second day effect ಆಗೋದಿಲ್ಲ ಅವ್ರಿಗೆ. Third day they will be.
ಇಷ್ಟು ದಿನ ಸಿದ್ಧಾರ್ಥದಲ್ಲಿ ಮಾಡಿದ್ರ? ಈಗ ಇನ್ಮೇಲೆ ಎಲ್ಲಿ ಮಾಡ್ತೀರಾ? ನಿಮ್ಹಾನ್ಸ್ಗೆ ಹೋಗ್ತಾರಾ ಅಲ್ಲಿ?
ಇಲ್ಲ ma'am, NIMHANS is
This is Kidwai.
Kidwai.
Kidwai is our cancer, ನಮ್ಮ our medical cancer.
Kidwai. Kidwai is a cancer institute for all the South India. Hubli, North Karnataka is a hub for this oral cancers compared to Tumakuru.
But ತುಮಕೂರಲ್ಲಿ it's highest sir. ನಮ್ಮಲ್ಲಿ ಬ್ರೆಸ್ಟು, ಕೋಲೋರೆಕ್ಟಲ್ ಇದು they are
ನಿಮಗೆ ಊಟ ಎಲ್ಲ, ಊಟ
He is able to take orally.
take all and when they undergo
cake. ಎಷ್ಟು ದಿನ ಇಲ್ಲಿ ಸ್ಟೇ ಮಾಡ್ತಾರೆ?
Day care, madam.
day care.
Day care ಬೆಳಗ್ಗೆ ಮತ್ತು ಸಾಯಂಕಾಲ.
Day.
ಸ್ಟೇನೇ ಮಾಡಲ್ಲ ಯಾರು.
ಇಲ್ಲ, this is day care. Most of
ಯಾವ ತಾಲೂಕಪ್ಪ ನಿಮ್ದು? ಗುಬ್ಬಿ ತಾಲೂಕು. ಏನ್ ಕೆಲಸ ಮಾಡ್ತಿದ್ದೀರಾ?
And if the patient has any reaction, side effects, we will keep in our admission and we'll once they recover, we'll send back. So that thing.
Our aim is to give them a zero out of pocket expenditure, ma'am, and a like peaceful, respectable life and they should have.
S.
So this one more two patients are there. One more new patient, madam. I think we have to send you to you. I have called him directly.
Okay.
They are on chemotherapy.
ಎಲ್ಲಿ ಬರಲಿ ಸರ್? ಇಲ್ಲಿ ಎಲ್ಲಿದ್ದಾರೆ sir?
No, they are in chemotherapy.
Surgery ಆಯ್ತಮ್ಮ?
ಆಯ್ತು.
ಎಲ್ಲಿ, ಯಾವ ತಾಲೂಕಮ್ಮ? ಕೊರಟಗೆರೆ. ಹೇಗ್ ಗೊತ್ತಾಯ್ತು?
ಮೇಡಮ್, ಈ ಕಡೆ ಒಂದ್ ಸ್ವಲ್ಪ ಇಷ್ಟ ಇಷ್ಟ ಆಯ್ತಾ, ಯಾಕ ಈ ತರ ಆಗೈತೆ ಅಂತ ಹೇಳ್ಬಿಟ್ಟು.
ಹಾ. ಈಗ ನಿಮ್ಗೆ ಇದು ನೋವಾಗ್ತಾ ಇದೆ ಇದು?
ಮೊನ್ನೆಯಿಂದ ಮೆಡಿಸಿನ್ ಆಯ್ತು ಮೇಡಮ್, 3ನೇ ತಾರೀಕು ಆಗೈತೆ.
ನಿಮ್ಮಲ್ಲಿ.
ಮತ್ತೆ ನಿಮ್ಮ ದಿನನಿತ್ಯ ಕೆಲಸ ಎಲ್ಲ ಮಾಡ್ತೀರಾ?
ಅದು ಏನು ಇದು ಕೆಲಸ ಮಾಡಲ್ಲ, ಮನೆ ಬಗ್ಗೆ ಎಲ್ಲ ಮಾಡ್ತೀವಿ.
No, Subramaniam is a pediatric. Oh. He's a pediatrician. He also does, but major the bulk will come to oncology. We can definitely do breast conservation also, ma'am. We come again. We take out only the tumor and most of them will come late to the use.